ಮುಂಬೈಯಲ್ಲಿ ನಡೆದ ವಿಶ್ವ ಬಂಟರ ಸಮಾಗಮ ಕಾರ್ಯಕ್ರಮದ ಸಾಧಕರ ಗೌರವದಲ್ಲಿ ಹೆಸರಾಂತ ಹಿನ್ನೆಲೆ ಗಾಯಕ, ಸಂಗೀತ ನಿರ್ದೇಶಕ Gurukiran ಅವರನ್ನು ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಕೊನೆಗೆ ಪ್ರೇಕ್ಷಕರ ಬೇಡಿಕೆಯ ಮೇರೆಗೆ ಮೋಕೆದ ಸಿಂಗಾರಿ ತುಳು ಹಾಡು ಹಾಡಿ ಸಂಭ್ರಮಿಸಿದರು Gurukiran.
ಬೆಂಗಳೂರು ಮಹಾನಗರದ ಚಕ್ರವ್ಯೂಹವನ್ನು ಭೇದಿಸಾದ್ನಾರ್ ಖ್ಯಾತ ಸಂಗೀತ ನಿರ್ದೇಶಕರು, ಗಾನ ಗಾರುಡಿಗರು, ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ Gurukiran ಅವರಿಗೆ ಅರ್ಪಿಸಿದ ಸಾಧನಾ ಪ್ರಶಸ್ತಿ ಸನ್ಮಾನ ಪತ್ರ. ಖ್ಯಾತ ಸಂಗೀತ ನಿರ್ದೇಶಕರೇ, ಸಪ್ತ ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, ಸಪ್ತ ಸ್ವರವು ಸೇರಿ ಸಂಗೀತವಾಯಿತು, ಸಪ್ತ ಗುಣವು ಸೇರಿ ಗುರು ಕಿರಣವಾಯಿತು. ಗುಂಗುರು ಕೂದಲಿನ ಸ್ಫುರದ್ರೂಪಿ ಬಂಟ ಯುವಕನೋರ್ವ ಮಂಗಳೂರಿನ ಪರಿಮಳದ ಮಲ್ಲಿಗೆಯೊಂದು ಬೆಂಗಳೂರಿನ ಕನ್ನಡ ಸಿನಿಮಾ ಲೋಕದ ಸಂಗೀತ ಕ್ಷೇತ್ರದ ಅಂಗಣದಲ್ಲಿ ಅರಳಿ ಪರಿಮಳ ಬೀರುವುದರೆಂದರೆ ಎಂತಹ ಆನಂದ, ಎಷ್ಟೊಂದು ಪರಮಾನಂದ. ಕಾಲೇಜು ದಿನಗಳಿಂದಲೇ ಅತ್ಯುತ್ತಮ ಹಾಡುಗಾರರಾಗಿ ಗುರುತಿಸಿಕೊಂಡಿದ್ದ Gurukiran ಸಂಗೀತ ನಿರ್ದೇಶಕರಾದ್ದು ಉಪೇಂದ್ರ ಅವರ ಎ ಚಲನಚಿತ್ರದ ಮೂಲಕ. ಮುಂದೆ ಅತಿರಥ ಮಹಾರಥರಿರುವ ಸಂಗೀತ ಕ್ಷೇತ್ರದಲ್ಲಿ ಅಗ್ರ ಪಂಕ್ತಿಯ ಸಂಗೀತ ನಿರ್ದೇಶಕರಾಗಿ, ಗಾಯಕರಾಗಿ, ನಾಯಕರಾಗಿ ತಾವು ಮಿಂಚಿದ ರೀತಿ ಅನನ್ಯ, ಅನುಪಮ, ಅಸಾಧಾರಣ. ಕನ್ನಡ, ತಮಿಳು, ತೆಲುಗು ಮತ್ತು ತುಳು ಚಿತ್ರಗಳಲ್ಲಿ ನಟಿಸಿ ತಾವರು ಅತ್ಯುತ್ತಮ ನಟರಾಗಿಯೂ ಶೋಭಿಸಿದ್ದೀರಿ. ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರೇ, ತಮ್ಮ ಚಲನಚಿತ್ರರಂಗದ ಸಂಗೀತ ಕ್ಷೇತ್ರದ ಶ್ರೇಷ್ಠ ಸಾಧನೆಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯ ತನ್ನ 59ನೇ ಘಟಿಕೋತ್ಸವದಲ್ಲಿ ತಮಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸುವುದು ಬಂಟರ ನೆಂಟರಿಗೆಲ್ಲ ಹೆಮ್ಮೆಯ ವಿಚಾರ. ಕರ್ನಾಟಕ ರಾಜ್ಯ ಚಲನಚಿತ್ರ ಮೈಲಾರಿಗೆ ಪ್ರಶಸ್ತಿ, ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಗೋವಿಂದಾಯ ನಮಃ ಫಿಲ್ಮ್ಫೇರ್ ಅವಾರ್ಡ್, ಸೌತ್ 2001, 2002 ಸೇರಿದಂತೆ ಹಲವಾರು ಪ್ರಶಸ್ತಿ ಪುರಸ್ಕಾರ ತಾಬರುವ ಅಪರಂಜಿ ಸಂಗೀತ ನಿರ್ದೇಶಕರು.
ಜಾಜಿ ಪೂತರೇಟ್ ದೀದಿ ಓಳೆ ಪೋಪರೆ ಆಜಿ ಮೂಜಿ ಹಜ್ಜದಿಂದ ದಾನೆ ಸೋಕುಲೆ ನಾಚಿಕೇಳಿ ಮೋನೆ ನಿನ್ನ ಕಂತದಾನೆಲೆ ಓಲು ತೂದು ಓಡೆ ಪೋಪ ಸ್ವರ್ಗ ಮೂಲೆದೆ ಓಲು ತೂದು ಓಡೆ ಪೋಪ ಸ್ವರ್ಗ ಮೂಲೆದೆ.
ನಾನು ನಿಕುಲ್ ಬನ್ಪರ ಮೋಕೆದ ಸಿಂಗಾರ ಉಂತುದೆ ವಯ್ಯಾರಿ, ಮೋಕೆದ ಸಿಂಗಾರಿ ಉಂತುದೆ ವಯ್ಯಾರಿ, ಯಾನ ಮೂಲೆ ಕಾತೊಂದುಲ್ಲೆ ಮದತೆ ಪೋಪನ, ಹೋ ಪೊಣ್ಣೆಯನ್ನ ಮೋನೆ ತೂದುದಾಯೇ ಕೋಪನ ಮೋ. ವಾವ್, ಆಕ್ಚುಲಿ ಏನಾದ್ರು ನಿಕುಲೆ ಪೊರ್ಲು ಅನ್ನೋದಿಲ್ಲ.